ಹೊರಡುವ ವೇಳೆಯಲ್ಲಿ ತಿರುಗಿದ ನಿನ್ನ ಕಂಡು ತುಸು ನಾಚಿ ನೀರಾಯಿತು ನನ್ನ ಮನಸ್ಸು. ಆ ನಿನ್ನ ನಗುವ ಕಂಡು ಕಣ್ಣುಗಳು ಸ್ವಲ್ಪ ಎದರಿ ಆಗಾಗ ಕಳ್ಳಾಟವ ಶುರು ಮಾಡಿತು. ನಾಚಿಕೆಯ ನಡುವಲ್ಲಿ ನಾನಿನ್ನ ನೋಡುವಾಗ ಒಳ ಒಳಗೆ ಏನೋ ಒಂದು ಹೊಸ ಸೂಚನೆ. ನೀನು ಹಾಗೆ ಒಮ್ಮೆ ತಿರುಗಿ ಕಿರುನಗೆಯ ಕೊಟ್ಟರಂತೂ ಹೇಳಲೇನು ತೋಚುತ್ತಿಲ್ಲ ಹೊಸ ಭಾವನೆ. ಸೋತೆನು ನಾನು ನಿನ್ನ ಆ ಒಂದು ನೋಟಕ್ಕೆ, ನೀನೇ ಕಾರಣವಾಗಬೇಕು ಈ ಹೃದಯಘಾತಕ್ಕೆ. ಹೊರಡುವ ವೇಳೆಯಲ್ಲಿ ತಿರುಗಿದ ನಿನ್ನ ಕಂಡು ತುಸು ನಾಚಿ ನೀರಾಯಿತು ನನ್ನ ಮನಸ್ಸು.